ನನ್ನ ಜೀವನದ ಕೊನೆಯ ಉಸಿರು ಇರೋ ತನಕ ನನ್ನ ಕೈ ಬಿಡೋದಿಲ್ಲ ತಾನೆ?
ನೋಡು, ನನ್ನ ನಂಬಿ ಬಂದವರನ್ನ ನಾನು ಯಾವತ್ತೂ ನಡು ನೀರಿನಲ್ಲಿ ಕೈ ಬಿಟ್ಟವನಲ್ಲ. ನನ್ನ ನಂಬು.
ಚಚೆ, ನಿಮ್ಮ ಬಗ್ಗೆ ಅನುಮಾನ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನಾಳೆ ನಿಮ್ಮ ಮಗ ಸೂರ್ಯ ಬಂದು ನನ್ನನ್ನ ಈ ಮನೆಯಿಂದ ಹೊರಗೆ ಹಾಕಿದ್ರೆ ಅವಾಗ ಏನ್ ಮಾಡೋದು ನಾನು?
ಸೂರ್ಯ ಅವನು ಬದುಕಿದ್ರೆ ತಾನೇ ಆ ನಾಳೆ ಆ ಸಮಸ್ಯೆ.
ಹಾ, ಅಂದ್ರೆ ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ.
ಅರ್ಥ ನಾನು ಮಾಡುತ್ತಿರುವ ಪ್ರತಿಯೊಂದು ಕೆಲಸ ಆ ದೇವರಿಗೆ ಅರ್ಥವಾಗುವುದಿಲ್ಲ. ಯಾಕಂದ್ರೆ ಓ ನನ್ನ ಮಗ ಸೂರ್ಯ ನನ್ನ ಕೆಲಸಕ್ಕೆ ಅಡ್ಡಿ ಬರಬಾರ್ದೆಂದು ನನ್ನ ಆಳುಗಳನ್ನ ಕಳಿಸಿ ಅವನನ್ನ ಮುಗಿಸಲು ಕಳಿಸಿ ಕಳಿಸಿದ್ದೇನೆ.
ಹಾ,
ಹೇಗಿದೆ ನನ್ನ ಪ್ಲಾನು? ಇಷ್ಟೊತ್ತಿಗಾಗಿ ಅವನ ಹೆಣ ಹದ್ದು ಕಾಗೆಗಳಿಗೆ ಹಾರವಾಗತ್ತೆ.
ಹೌದಾ?
ಹ್ಮ್
ನನಗೆ ವಿಷಯ ಗೊತ್ತಿರ್ಲಿಲ್ಲ.
ಅಪ್ಪ,
ಗೋಪಿ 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 ಯಾವಾಗ ಬಂದೆ? ಬಾ ಬಾರಪ್ಪ, ಯಾವಾಗ ಬಂದೆ?
ಗೋಪಿ ಗೋಪಿ
ನೀವಿಬ್ಬರೂ ಚಕ್ಕಂದ ಆಡುವಾಗಲೇ ಬಂದೆ.
ಗೋ ಗೋಪಿನ ಅಲ್ಲ ಅಲ್ಲ,
ಹೌದು
ನನ್ನನ್ನು ಸಾಯಿಸಲು ನಿನ್ನ ಆಳುಗಳನ್ನು ಕಳಿಸಿ ಈಗ ಪ್ರೀತಿಯ ನಾಟಕ ಆಡ್ತಾ ಇದ್ದೀಯ, ಮೋಸಗಾರ.
ಏ ಯಾಕೋ ಹೀಗೆಲ್ಲ ಮಾತಾಡ್ತಾ ಇದೀಯ ನೀನು? ಇವ್ರು ಯಾರು ಗೊತ್ತಾ? ನಿಮ್ ತಂದೆ. ಇಂಥವ್ರ ಬಗ್ಗೆ ಕೇವಲವಾಗಿ ಮಾತಾಡ್ತೀಯೇನೋ ನೀನು?
ತಂದೆ ಇವನ ನನ್ನ ತಂದೆ. ಇದ್ದೊಬ್ಬ ಮಗನನ್ನು ದೂರವಿಟ್ಟು ಅವನ ಯೋಗಕ್ಷೇಮವನ್ನು ವಿಚಾರಿಸದೆ ಕಂಡ ಕಂಡ ಹೆಣ್ಣುಗಳ ಜೊತೆ ಉಂಡು ಮಲಗುವ ಇವ ನನ್ನ ತಂದೆಯಲ್ಲ, ಅವಿವೇಕಿ. ಇಂಥವನನ್ನು ಅಪ್ಪ ಅಂತ ಹೇಳಿಕೊಳ್ಳಲಿಕ್ಕೆ ಛೇ ನಾಚಿಕೆ ಆಗುತ್ತೆ.
ಗೋಪಿ, ಸಾರಿ ಸೂರ್ಯ. ಅಲ್ಲ, ಇಷ್ಟು ದಿನ ಹೆತ್ತು ಹೊತ್ತು ಸಾಕಿದಕ್ಕೆ ನೀನು ಕೊಡೋ ಪ್ರತಿಫಲ ಇದೇನಾ ತಾನೆ? ಸೂರ್ಯ, ಇವಳನ್ನ ಏಕವಚನದಿಂದ ಮಾತಾಡ್ತಿದ್ಯಲ್ಲ, ಇವಳು ಯಾರು ಗೊತ್ತೇ?
ಯಾರು?
ಹ್ಮ್ ಪಾಪ, ನೀನು ಹುಟ್ಟುವಾಗ ತಾಯಿಯ ಪ್ರೀತಿ ಸಿಗಲೆಂದು ಇವಳನ್ನ ನನ್ನ ಮನೆಗೆ ಕರೆದುಕೊಂಡು ಬಂದಿದ್ದೇನೆ.
ಹ್ಮ್
ಇವಳು ನಿನ್ನ ಚಿಕ್ಕಮ್ಮ ಕಣೋ, ನನ್ನ ಮಾತು ನಂಬು ನಂಬುವ.
ಸಾಕು ಮಾಡು ನಿನ್ನ ಕಟ್ಟುಕತೆ. ಚಿಕ್ಕಮ್ಮ ಅಂತೆ ಚಿಕ್ಕಮ್ಮ, ಇಲ್ಲ ಸಲ್ಲದ ಚಾಡಿ ಮಾತುಗಳನ್ನಾಡಿ ಇವಳ ತಲೆಯಲ್ಲಿ ವಿಷ ಬೀಜ ಬಿತ್ತಿ ಇವಳ ಸಂಸಾರವನ್ನೇ ಸರ್ವನಾಶ ಮಾಡಿ ರಾವಣನಂತೆ ಇವಳನ್ನು ಹೊತ್ತು ತಂದ ನೀನೊಬ್ಬ ಅವಿವೇಕಿ.
ಗೋಪಿ, ಸಾರಿ
ನಿನ್ನ ಮಾತುಗಳನ್ನು ಕೇಳಿ ಕೈ ಹಿಡಿದ ಗಂಡನನ್ನೇ ಬೀದಿಗೆ ತಳ್ಳಿ ನಿನಗೆ ಸೆರಗು ಹಾಸಲು ಬಂದಳಲ್ಲ, ಇವಳೊಬ್ಬಳು ಜಾರಿಣಿ.
ಸೂರ್ಯ, ಹದ್ದು ನಿನ್ನ ನಾಲಿಗೆಗೆ ಎಡವಿಲ್ಲ ಅಂತೇಳಿ ಹದ್ದು ಮೀರಿ ಮೀರಿ ಮಾತನಾಡಿದ್ರೆ ಬುದ್ಧಿ ಕೊಲ್ಲಬೇಕಾಗುತ್ತದೆ. ಎಚ್ಚರ
ಮಿಸ್ಟರ್ ಪಟೇಲ್, ನಿನ್ನ ಪೊಳ್ಳು ಬೆದರಿಕೆಗೆ ಹೆದರುವ ಮಳ್ಳು ಕುರಿ ನಾನಲ್ಲ. ನಿನ್ನ ರಕ್ತವನ್ನು ಘಟಘಟನೆ ಕುಡಿಯಲು ಬಂದ ಸಿಂಹದ ಮರಿ. ನಿನ್ನನ್ನೇ ಕೊಂದು ಯಮಲೋಕಕ್ಕೆ ಕಳಿಸ್ತೇನೆ. ಅಲ್ಲಿ ಇರುವ ನನ್ನ ತಾಯಿಗೆ ನೀನೇ ಜಂಟಿಯಾಗು.
ಏನ ನನ್ನನ್ನ ಈ ಸಿಂಹಕ್ಕೆ ಯಮಲೋಕಕ್ಕೆ ಕಳಿಸ್ತೀಯಾ? ಮಗನೇ, ನಿಂದು ಅತಿ ಆಯಿತು. ನಿನಗೆ ಕಳಿಸಿಬಿಡ್ತೀನಿ ನಿನ್ನ ತಾಯಿಯ ಹೋದ ಜಾಗಕ್ಕೆ.
<laughs> ಓ, ಚೆನ್ನಾಗಿದೆ. ಸಾವನ್ನೇ ಮಡಿಲಲ್ಲಿ ಕಟ್ಟಿಕೊಂಡು ಸಮರಗೈದ ಸಾಹಸಿ ನಾನು. ಇನ್ನು ನಿನ್ನ ಗುಂಡಿಗೆ ಬೆದರುತ್ತೇನ? ನನ್ನದು ಗಂಡದೆ. ಎಂಥ ಉಲ್ಕೆಗಳೇ ಬಂದು ಅಪ್ಪಳಿಸಿದರು ಕರಗದ ಕಲ್ಲು ಬಂಡೆ. ಹಾ ಸರ್, ಬನ್ನಿ ಬನ್ನಿ. ಹೇಳು ಪಟೇಲ, ಯಾರ ಕೈಯಿಂದ ಯಾರ ಸಮಾಧಿ?
ನೋಡು, ನಾನ್ ಬೇಕಾದ್ರೆ ನಿನ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ, ದಯವಿಟ್ಟು ಇವರನ್ನೇನು ಮಾಡಬೇಡ.
ಹಾ, ಪಟೇಲ್ನನ್ನು ಬಿಡಬೇಕು. ಕರುಣೆ ತೋರಿ ಬಿಟ್ಟು ಬಿಡಲು ಇವನೇನು ಸಮಾಜ ಸುಧಾರಕನೇ ಅಲ್ಲ, ಸಮಾಜ ಸೇವಕನೇ. ಮೋಸದ ಬಲೆಯಲ್ಲಿ ಅದೆಷ್ಟೋ ಅಮಾಯಕರನ್ನ ಕೈಲಾಸಕ್ಕೆ ಕಳುಹಿಸಿದ ಇವನೊಬ್ಬ ಪಾಪಿ. ಇಂಥವನನ್ನು ಕರುಣೆ ತೋರಿ ಬಿಡಬೇಕೆ? ಇಂಥವನು ಊರಿಗೊಬ್ಬನಿದ್ದರೆ ಆ ಊರಿಗೆ ಊರೇ ಹಾಳಾಗಿ ಹೋಗುತ್ತೆ. ಅಂಥದ್ರಲ್ಲಿ ಕರುಣೆ ತೋರಬೇಕು. ಇಲ್ಲ, ಇವತ್ತಲ್ಲ ನಾಳೆ ಇವ ಸತ್ತ ಮೇಲೆ ಇವನ ಚೆತಿಗೆ ಬೆಂಕಿ ಇಡುವವ ನಾನೇ. ಹಿಂದೆ ಅವನನ್ನು ಕೊಂದರೆ ಊರಿನ ಜನರಿಗೆ ನೆಮ್ಮದಿ ಸಿಗುತ್ತೆ. ಇಂತಹ ಪಾತಕಿಯನ್ನು ಕೊಂದದಕ್ಕೆ ಪುಣ್ಯವಾದರೂ ಸಿಗುತ್ತೆ. ಪಾಪಿ ಸಿದ್ಧಾರ್ಥ,
ಸೂರ್ಯ, ಸೂರ್ಯ, ನನ್ನ ಬಿಟ್ಟುಬಿಡು. ನೀನು ಬೇಡಿದನ್ನ ಕೊಡ್ತೀನಿ. ಈ ಬಂಗಲೆ ನಿಂದೇ ನೋಡು, ನಿನ್ನ ಹೆಸರಿಗೆ ಮಾಡಿದ್ದೇನೆ. ನನ್ನ ಬಿಟ್ಟು ಬಿಟ್ಬಿಡ, ಬಿಟ್ಬಿಡು,
ಯಾರಿಗೆ ಬೇಕು, ಯಾರಿಗೆ ಬೇಕು ನಿನ್ನ ಅಂತಸ್ತು? ಅದೆಷ್ಟೋ ಜನರಿಗೆ ಮೋಸ ಮಾಡಿದಂತ ಪಾಪಿ ನೀನು. ನಿನ್ನನ್ನು ಕೊಲ್ಲುವುದಕ್ಕಾಗಿಯೇ ಬಂದವ ನಾನು.
ಬೇಡ, ನನ್ನ ಬಿಟ್ಬಿಡು, ಬಿಟ್ಬಿಡು.
ಹೇಳು, ಇನ್ನು ಬಿಡಬೇಕ? ಹೇಳು ಹೇಳು, ಆ ರಾಜೇಶ್ನನ್ನು ಕೊಂದವರು ಯಾರು?
ಅದೇ ಇದೇನು ಹೇಳ್ ಕೇಳ್ತಾ ಇದ್ಯಾ ಸೂರ್ಯ? ಆ ರಾಜೇಶನನ್ನ ಕೊಂದವರು ಆ ಗಂಗಾ ಮತ್ತು ಗೋಪಿ. ಪಾಪ ಏನು ಅರಿಯದ ಆ ಶ್ಯಾಮ್ ಅವರ ಮೋಸದ ಜಾಲಕ್ಕೆ ಸಿಕ್ಕಿ ಜೈಲಿಗೆ ಸೇರ್ಬೇಕಾಯ್ತು.
ಸುಳ್ಳು ಸುಳ್ಳು ಬಗಳ್ತೀಯ ಪಾಪಿ. ಸತ್ಯ ಏನೆಂದು ಹೇಳಿದರೆ ಸರಿ, ಇಲ್ಲವಾದರೆ ನಿನ್ನ ಪ್ರಾಣ ಯಮಲೋಕಕ್ಕೆ, ನಿನ್ನ ದೇಹ ಸ್ಮಶಾನದ ಹಳ್ಳಕ್ಕೆ ಸೇರುತ್ತೆ. ಬವಳ
ಹೇಳ್ತೀನಪ್ಪ, ಹೇಳ್ತೀನಿ. ಆ ರಾಜೇಶನನ್ನ ಕೊಂದವನು ನಾನೇ ಕಣಪ್ಪ, ನಾನೇ. ನನ್ನನ್ನು ಬಿಟ್ಬಿಡು, ನನ್ನನ್ನು ಬಿಟ್ಬಿಡಪ್ಪ, ನನ್ನ ಬಿಟ್ಬಿಡು.
ಇಷ್ಟಕ್ಕೆ ನಿನ್ನ ಕತೆ ಮುಗಿಯಲಿಲ್ಲ ಪಟೇಲ. ಹೇಳು, ಆ ಗಂಗಾಳ ತಂದೆ ತಾಯಿಯನ್ನು ಕೊಂದವರು ಯಾರು? ಆ ಪರಮೇಶಿಯ ಮಗಳನ್ನು ಕೊಂದವರು ಯಾರು ಹೇಳು?
ಹೌದು ಹೌದು, ಆ ರಾಜೇಶನನ್ನ ಆ
ಪರಮೇಶಿಯ ಮಗಳು ಗಂಗಾಳ ತಂದೆ ತಾಯಿಯನ್ನು ಕೊಂದವರು ಯಾರು?
ನಾನೇ ಕಣ,
ನೀನೇ. ನಿನ್ನನ್ನು ಬಿಡಬೇಕು.
ನಾನೇ ಕಣೋ, ನಾನೇ. ಇನ್ನು ಇನ್ನು ಮಣ್ಣು ತಿನ್ನೋ ಕೆಲಸ ನಾನು ಮಾಡುದಿಲ್ಲ. ನಿನ್ನ ಕೈ ಮುಗಿತೀನಿ, ನನ್ನ ಕೈ ಮುಗಿತೀನಿ ಕಣ.
ನಿನ್ನಂಥ ಕೊಲೆಗಾರನನ್ನೇ ಬಿಟ್ಟು ಬಿಡಬೇಕೆ? ನಿನ್ನನ್ನು ಕೊಲ್ಲುವುದಕ್ಕಾಗಿಯೇ ನಿನ್ನನ್ನು ಕೊಲ್ಲುವುದಕ್ಕಾಗಿಯೇ ಹಿರಣ್ಯಕಶಿಪಿನ ಮಗು ಪ್ರಹ್ಲಾದನಾಗಿ ನಾನು ಜನಿಸಿ ಬಂದಿದ್ದೇನೆ. ಸಿದ್ಧ ಸಾಯುವುದಕ್ಕೆ.
ಸರ್,
ಯಾಕೆ ಸೂರ್ಯ, ಯಾಕೆ ಇಂತಹ ಪಾಪಿಯನ್ನ ನೀನು ಕೊಂದು ನೀನ್ ಯಾಕೆ ಜೈಲಿಗೆ ಹೋಗ್ತೀಯ ಸುಮ್ಮನೆ?
ಇಂಥವನನ್ನು ಬಿಡುವುದಲ್ಲ, ಕೊಲ್ಲಲೇಬೇಕು.
ಈ ಬೇಟೆ ಈ ರಾಮನ ಬೇಟೆ, ಇದು ಗಂಡುಗಲಿ ಪರಶುರಾಮನ ಬೇಟೆ. ನನ್ನಿಂದಲೇ ಇವನ ಹತ ಸಾಯಬೇಕು, ಇವನ ಹೆಣ ನನ್ನಿಂದಲೇ ಬೀಳ್ಬೇಕು.
ಏ ರಾಮ, ನೀನು ಯಾರು? ಏ, ನನ್ನನ್ನು ಕೊಲ್ಲಲು ನಾನೇನು ಬಲಿಪಶು ಅಲ್ವೋ? ಏ, ನನ್ನನ್ನು ಕೊಲ್ಲಲಿಕ್ಕಷ್ಟು ಸಾಧನ ಯಮನನ್ನು ಸಾಧ್ಯವಿಲ್ಲ.
ನಿನ್ನನ್ನು ಕೊಲ್ಲಲಿಕ್ಕೆ ಆ ಯಮ ಯಾಕೋ, ಈ ಪರಶುರಾಮನೇ ಸಾಕು. ಹೇ ಪಟೇಲ, ನನ್ನ ತಂದೆ ತಾಯಿಯರನ್ನು ಕೊಂದ ನಿನ್ನ ಕೈಗಳನ್ನು ಕತ್ತರಿಸಿ ಈ ಊರಿನಲ್ಲಿ ಅಟ್ಟಾಡಿಸಿ ಹೊಡಿಸಿ ನಿನ್ನ ರುಂಡವನ್ನು ಚೆಂಡಾಡಿ ನಮ್ಮೂರಿನ ಹಗಸೆ ಬಾಗಿಲಿಗೆ ಹಾಕ್ತೀನಿ ಮಗನೇ.
ಯಾಕೆ ಏನು ಅಷ್ಟು ಕೊಲ್ಲಲಿಕ್ಕೆ ನಾನೇನು ಬಲಿ ಪಶು ಅಂತ ತಿಳ್ಕೊಂಡಿದ್ದೇನು? ಹ್ಮ್, ಬನ್ನಿ ಸರ್, ಬನ್ನಿ. ಏ ರಾಮ, ಯಾರ ಕೈಯಿಂದ ಯಾರ ಪ್ರಾಣ ಹೋಗುವುದು?
ಏ
ಎಲ್ಲ ಬನ್ನಿ, ಈ ಕಡೆ ಬನ್ನಿ, ಎಲ್ಲ ಸೂಚಿ ಬಿಡ್ತೀನಿ.
ಏಯ್ ಪಟೇಲ, ಏ ಪಟೇಲ,
ಆ
ನನಗೆ ಬೇಕಾದ್ರೂ ಏನ್ ಮಾಡು, ಆದ್ರೆ ಈ ಹುಡುಗರಿಗೆ ಮಾತ್ರ ಏನು ಮಾಡಬೇಡ.
ಆ
ಓಹೋ, ಮುಗಿಯಿತು. ಏ ನಿನ್ನ ಕತೆ ಬಾರಲ್ಲ. ಈ ನನ್ನ ಮಕ್ಕಳನ್ನ ನಿನ್ನಿಂದಲೇ ಆಗೋಗ್ಲಿ, ನಿನ್ನ ಕೈಯಿಂದ ಆಗೋಗ್ಲಿ. ತಗೋ ತಗೋ, ಏನೇ
ಏ
ನನ್ನ ಮಕ್ಕಳನ್ನ ಕಟ್ಟ ಕಟ್ಟ ಬರೀ ಕಟ್ಟ, ಬರೀ ಕಷ್ಟ.
ಏ ಬಿಡು.
ಏ ಪಟೇಲ, ಪಟೇಲ ಮಗನೇ, ನಿನ್ನ ನಿಂದಲೇ ನಿನ್ನ ಹೆಣ ಬೀಳ್ಬೇಕಾಗಿದೆ.
ಏ ಕೈ ಬಿಡ, ಕೈ ಬಿಡು ನೀನು.
ಏ ಕೈ ಬಿಚ್ಚಿ ನೋಡಲೇ ಏನಿ ನೀನೊಬ್ಬ ಗಂಡಸೇನಲೇ?
ಹ್ಮ್
ಆಳುಗಳನ್ನು ಕರೆಸಿ ಈ ರೀತಿ ಮಾಡ್ತಿದ್ರಲ್ಲ ನನ್ನ ಮಕ್ಕಳ ಗಂಡಸರಾಗಿದ್ರೆ
ಏ
ಹೂ, ನಿನ್ನ ಜನ್ಮಕ್ಕೆ ಬೆಂಕಿ ಬೀಳಿ.
ನಿನ್ನ ಕೈಯಿಂದ ಹೋಗ್ಲಿ ಇವ್ರ ಕತೆ.
ನಾನಾ ನಾನ್ ಕೊಲೆ ಮಾಡ್ಬೇಕಾ
ಹಾ, ಮುಗಿಸಿದ್ರನ್ನ ಮುಗಿಸ್ಬೇಡ. ಹಾ
ನಿಮ್ಗೋಸ್ಕರ?
ಹಾ
ನೋಡು, ಬೇಕಾದ್ರೆ ನನ್ನನ್ನು ಸಾಯಿಸು, ಆ ಏನನ್ನು ಒರೆಯದ ಮುಗ್ಧ ಬಾಲಕನನ್ನು ಕೊಲ್ಬೇಡ. ರಾಧಾ,
ಏ, ನಿನ್ಗೇನಂತ ತಿಳ್ಕೊಂಡಿದ್ಯೋ? ನಿನ್ನ ತಮ್ಮ ರಾಕಿನೂ ಅಲ್ಲ, ನೀನು ರಾಮ ಯಾವತ್ತೋ ಸತ್ತ. ಏ ಹೊಡಿ ಅವರನ್ನ, ನಿನ್ನ ಕೈಯಿಂದ ಹೋಗ್ಲಿ, ಹೊಡಿ,
ರಾಮ,
ಹಾಕ್ಸೇ ಬಿಡ್ಲಾ?
ಆಸ್ಬಿಡು, ಸರಿ ಮೆದುಳಿಗೆ ಹಾಕು.
ಹ.
ರಾಧಾ,
ಅಯ್ಯೋ ದೇವ್ರೆ, ಅಲ್ಲಿ ನೋಡಿ ದೇವ್ರೆ.
ಮೊದಲ ಪಿಸ್ತೂಲನ್ನ ಕೆಳಗಿಳಿಸು, ಇಲ್ಲ ಅಂದ್ರೆ ಈ ಪಟೇಲನ ಪ್ರಾಣ ಪಕ್ಷಿ ಹಾರಿ ಹೋಗೋದು.
ಸರಿ, ನಾನು ಕೆಳಗಿಳಿಸ್ತೇನೆ, ಆದ್ರೆ ಅವರನ್ನೇನು ಮಾಡಬೇಡಿ, ಅವರನ್ನೇನು ಮಾಡಬೇಡಿ.
ಮೊದಲು ಆ ಪಿಸ್ತೂಲನ್ನ ಕೆಳಗಡೆಸಿ.
ಹಾ
ಯಾಕ್ ಪಟೇಲ, ಪ್ರಾಣದ ಭಯ ಆಗ್ತಾ ಇದೆಯಾ? ಇಷ್ಟು ದಿವಸ ಎಷ್ಟೋ ಜನರ ಪ್ರಾಣದ ಜೊತೆ ಚಲ್ಲಾಟ ಆಡಿದ ನಿನಗೆ ಇವತ್ತು ಪ್ರಾಣದ ಭಯನ? ಎಲ್ಲೋಯ್ತು ನಿನ್ನ ಹಣ, ಎಲ್ಲೋಯ್ತು ನಿನ್ನ ಆಸ್ತಿ, ಎಲ್ಲೋಯ್ತು ನಿನ್ನ ಅಂತಸ್ತು? ಇದು ಯಾವುದು ನಿನ್ನ ಜೊತೆ ಇಲ್ಲ. ಇವತ್ತು ನಿನ್ನಂತ ಪಾಪಿ ಸಾಯಲೇಬೇಕು. ನನ್ನ ಅಣ್ಣನ ಪ್ರಾಣದ ಪ್ರತೀಕಾರವಾಗಿ ಇವತ್ತು ನೀನು ನನ್ನ ಕೈಯಿಂದಲೇ ಸಾಯ್ಬೇಕು.
ಬೇಡ, ಒಂದು ಈ ಬಗ್ಲೆ ಎಲ್ಲ ನಿನಗೆ.
ಏ ಮಾತಾಡಲೇ
ಒಂದು ನಿಮಿಷ.
ಪಟೇಲ, ಅಂದೇ ನಾನು ನಿನಗೆ ಹೇಳಿದ್ದೆ.
ಅಷ್ಟೊಂದು ಭಯನ ನಿನಗೆ?
ಬೇಡ.
ಏ ರಣಶೇಡಿ, ಅವತ್ತು ನನ್ನ ಪ್ರಾಣ ತೆಗೆದಂತ ನೀಚ ನೀನೇ ತಾನೆ? ನಿಜ ಮಗಳು
ಮಗಳಲ್ಲೇ
ಹೌದು, ನಾನೇ ನಾನೇ ನಾನೇ.
ಅವನು ನನ್ನ ಅಣ್ಣ ಅಲ್ಲ, ನನ್ನ ತಂದೆ. ಅಂತ ನನ್ನ ತಂದೆಯನ್ನ ಕೊಂದ
ನಿನ್ನ ಕಾಲು ನಿನ್ನ ಕಾಲು
ಕತ್ತರಿಸ್ಬಿಡ್ತೀನಿ ಮಾತಾಡಿದ್ರೆ.
ನಿನ್ನ ನಾನ್ ನಾನು ಬಿಡ್ಬೇಕೆ? ನನ್ನ ಸಂಸಾರನ ಹಾಳು ಮಾಡಿದ ನಿನ್ನನ್ನ ಜೀವಂತ ಬಿಡ್ಬೇಕೆ?
ನೀನು ಹೇಳಿ, ನೀನು.
ನನ್ನ ಅತ್ತಿಗೆಯನ್ನ ನನ್ನಿಂದ ದೂರ ಮಾಡಿದ ಈ ಪಾಪಿ ನಿನ್ನನ್ನ ಬಿಟ್ಟು ಬಿಡ್ಬೇಕೆ? ಇಲ್ಲ, ನೀನು ಸಾಯ.
ಅಯ್ಯೋ
ಗೋಪಿ ಬೇಡ, ಅವನನ್ನ ನಾನು ಅರೆಸ್ಟ್ ಮಾಡ್ತಾ ಇದ್ದೆ, ನೀನ್ ಯಾಕೆ ಸಾಯಿಸೋಕ್ ಬಂದದೆ?
ಇಲ್ಲ, ಅವನನ್ನ ನೀನು ಅರೆಸ್ಟ್ ಮಾಡಿದ್ರೆ ಮತ್ತೆ ಬಿಡುಗಡೆಯಾಗಿ ಅವನು ಬರ್ತಾನೆ.
ಗೋಪಿ, ಗೋಪಿ ಮಾತಾಡ್ತೀನಿ.
ಮುಂದೆ ಮಾಡೋದು ಅದೇ ಕೆಲಸ. ಇಲ್ಲ, ಇವನು
ಗೋಪಿ,
ರಾಜ, ರಕ್ಷಣೆ ಮಾಡು ಗೋಪಿ, ನನ್ನ ಮಗನಿಗೆ ರಕ್ಷಣೆ ಮಾಡು. ನನ್ನ ನಾನು ದ್ರೋಹಿ, ನಾನು ದ್ರೋಹಿ ಬರ್ತೇನೆ.
ಗೋಪಿ ಸತ್ತ ಪಿಂಡ.
ಎಂತ ಕೆಲಸ ಮಾಡ್ಬಿಟ್ಟೆ ಗೋಪಿ, ಈ ಪಾಪಿಯನ್ನು ಕೊಂದು ನಿನ್ನನ್ನ ನಾನು ಅರೆಸ್ಟ್ ಮಾಡೋ ಹಾಗೆ ಮಾಡ್ಬಿಟ್ಟಿಯಲ್ಲ.
ನೋಡು, ನಾನು ನನ್ನ ಸೇಡನ್ನ ತೀರ್ಸ್ಕೊಂಡಿದ್ದೀನಿ. ನನ್ನ ಅಣ್ಣನನ್ನ ಕೊಲೆ ಮಾಡಿದ ಈ ನೀಚನನ್ನ ನಾನು ಕೊಲೆ ಮಾಡಿದ್ದೀನಿ. ಅಂದ್ರೆ ನನ್ನಣ್ಣನ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ. ಹೀಗಿರ್ಬೇಕಾದ್ರೆ ನಾನು ಜೈಲ್ ಕಮ್ಮಿ ಎಣಿಸಿದ್ರು ಪರವಾಗಿಲ್ಲ, ನನ್ನ ಅಣ್ಣನಿಗಾಗಿ, ನನ್ನ ನನ್ನ ಅಣ್ಣನ ಆತ್ಮ ಶಾಂತಿಗಾಗಿ ನನ್ನ ಪ್ರಾಣ ಬೇಕಾದರೂ ಕೊಡೋದಕ್ಕೆ ನಾನು ಸಿದ್ಧ. ನಿನ್ನ ಕರ್ತವ್ಯನ ನೀನ್ ಮಾಡು, ಬೋದು.
ಆ ನೋಡಿದ್ಯಾ ರಾಧಾ, ಈ ಪಟೇಲ್ನ ಕೂ ಕೂಕತನ ಎಂಥದ್ದು ಅಂತ ಈಗಲಾದ್ರೂ ಅರ್ಥ ಆಯ್ತಾ? ಸುಮ್ಮನೆ ಈ ಪಟೇಲ್ನಿಗೆ ಶಾಮೀಲಾಗಿ ನಿನ್ನ ಜೀವನ ನಾನು ನೀನೇ ಹಾಳು ಮಾಡ್ಕೊಂಡ್ಬಿಟ್ಟೆ ರಾಧಾ, ಹಾಳು ಮಾಡ್ಕೊಂಡ್ಬಿಟ್ಟೆ.
ಹೌದಮ್ಮ, ಅವತ್ತು ಗಿಳಿಗೆ ಹೇಳದಾಗೆ ಹೇಳಿದೆ ನೀನು, ಮನೆಯನ್ನು ಬೆಳಗುವ ಜ್ಯೋತಿಯಾಗು ಅಂತ. ಎಷ್ಟೊಂದು ನಿನಗೆ ನಾನು ಬೇಡಿಕೊಂಡೆ, ಯಾಕೆ ಹೇಗೆ ಮಾಡ್ಕೋಬಿಟ್ಟೆ ರಾಧಾ?
ಹೌದು, ನನ್ನ ಜೀವನದ ದಾರಿ ತಪ್ಪಿದೆ ಅಂತ ನನಗೀಗ ಅರ್ಥ ಆಯ್ತು. ನಾನು ನಾನು ತಪ್ಪು ಮಾಡಿಬಿಟ್ಟೆ, ನಾನು ತಪ್ಪು ಮಾಡಿಬಿಟ್ಟೆ. ನಿಜಕ್ಕೂ ನನ್ನ ಜೀವನದ ದಾರಿನ ನಾನು ತಿಳ್ಕೊಳ್ಳದೆ ತಪ್ಪು ಹೆಜ್ಜೆನಿಟ್ಟು ತುಂಬಿದ ಸಂಸಾರವನ್ನ ಮುರಿದು ನಾನು ನಾನು ತಪ್ಪು ಮಾಡಿಬಿಟ್ಟೆ. ಅದಕ್ಕೆ ನನ್ನಂತ ಹೇಳು, ಬದುಕಿರಬಾರ್ದು, ನಾನು ಬದುಕಿರಬಾರ್ದು, ನಾನು ಸಾಯಲೇಬೇಕು,
ಯಾಕೆ ರಾಧಾ?
ನಾನು ಸಾಯಲೇಬೇಕು, ನಾನು ಸಾಯಲೇಬೇಕು.
ರಾಧಾ, ಏ ರಾಧಾ ಬೇಡ. ರಾಧಾ
ದಯವಿಟ್ಟು ಅಮ್ಮವರೇ, ನನ್ನನ್ನ ಕ್ಷಮಿಸ್ಬಿಡಿ.
ತಾನು ಮಾಡಿದ ಬಲೆಗೆ ತಾನೇ ಬಿದ್ದು ಸತ್ತು ಹೋದ್ಲು. ತನ್ನ ಸಾವನ್ನು ತಾನೇ ಕೈಯಾರೆ ಬರಿ ಮಾಡಿಕೊಂಡಳು.
ನೀನ್ ಚಿಂತೆ ಮಾಡಬೇಡ ಅಮ್ಮ. ಅವಳು ಮಾಡಿದ ಪಾಪಕ್ಕೆ ಅವಳಿಗೆ ಸರಿಯಾದ ಪ್ರಾಯಶ್ಚಿತವೇ ಇದು.
ಅವಳು ನನ್ನ ತಾಯಿ ಅಂತಿರುವ ನನ್ನ ಅತ್ತಿಗೆಯನ್ನ ನಿನ್ನಿಂದ ದೂರ ಮಾಡಿದ್ಲು. ಆ ಪಾಪಕ್ಕಾಗಿ ಅವಳು ಈ ಶಿಕ್ಷೆ ಅನುಭವಿಸಿದ್ದಾಳೆ. ತಾಳಿ ಕಟ್ಟಿದ ಪತಿಯ ಕಣ್ಣನ್ನೇ ಕೀಳಿಸಿದಂತ ಮಹಾಪತಿತೆ ಅವಳು.
ಹೌದು ಕಣೋ ಗೋಪಿ.
ಅಂತವಳಿಗೆ ದೇವರು ಸರಿಯಾದ ಶಿಕ್ಷೆನೆ ಕೊಟ್ಟಿದ್ದಾನೆ.
ಹಾ ಗೋಪಿ, ಅಂದಹಾಗೆ ಇವನು ನನ್ನ ಒಡ ಹುಟ್ಟಿದ ತಮ್ಮ ರಾಕಿ ಅನ್ಕೊಂಡು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಬಂದಿದ್ದಾನೆ.
ಆವತ್ತು ನನಗೆ ಮರಳಿ ಕಣ್ಣನ್ನ ಕೊಡಿಸಿದಂತ ಪುಣ್ಯಾತ್ಮ ಈ ರಾಕಿನೇ.
ಓ, ನಿಮ್ಗೆ ಮೊದಲೇ ಪರಿಚಯ ಇತ್ತ ಇವ್ರದ್ದು?
ನಿಮ್ಮ ಋಣನ ನಾನು ಯಾವತ್ತೂ ಮರೆಯೋದಿಲ್ಲ.
ಎಲ್ಲ ಆ ದೇವತೆ ಮಹಿಮೆ ಕಣಪ್ಪ, ನಂದೇನಿದೆ.
ಹಾ ಗೋಪಿ, ನನ್ನ ಅಕ್ಕ ಎಲ್ಲಿದ್ದಾರೆ ನೋಡ್ಬೇಕು.
ಹಾ ಬಿಡು, ಸಾಕ್ಷಿ ಸಮೇತ ಗೋಪಿ ನಿಂತಿರುವಾಗ ಬೇರೆ ವಿಧಿ ಇಲ್ಲ. ಏನಾದ್ರೂ ಮಾಡಿ ಅವನಿಗೆ ಶಿಕ್ಷೆ ಕಡೆ ಮಾಡಿಸಿ ಆಮೇಲೆ ನಾನು ರಿಲೀಸ್ ಮಾಡ್ಕೊಂಡ್ ಬರ್ತೀನಿ.
ಅಂದ್ರೆ
ಈಗ ಒಂದ್ಸಲ ನಾನು ಅರೆಸ್ಟ್ ಮಾಡಿ ಆ ಕೋರ್ಟಿಗೆ ಒಪ್ಪಿಸಲೇಬೇಕಾಗು, ಅದು ನನ್ನ ಕರ್ತವ್ಯ.
ಗೋಪಿ,
ಹೌದು
ನನ್ನ ಕರ್ತವ್ಯಕ್ಕೆ ಚ್ಯುತಿ ಬಾರದಾಗೆ ನಾನು ನೋಡ್ಕೋಬೇಕಲ್ಲ.
ಹೌದು ರಾಕಿ, ಕರ್ತವ್ಯವನ್ನ ಪಾಲಿಸಬೇಕಾದದ್ದು ನಿನ್ನ ಕರ್ತವ್ಯ. ನಾನು ಅಪರಾಧಿನೇ, ಬಂಧಿಸಬಹುದು ನನ್ನನ್ನು.
ಗೋಪಿ, ನಿನ್ನ ಕೈಗೆ ಬೇಡಿ ಹಾಕಿ ಎಳ್ಕೊಂಡು ಹೋಗುವಷ್ಟು ಆ ದೊಡ್ಡ ಆಫೀಸರ್ ನಾನಲ್ಲ. ಆ ಭರವಸೆ ನನಗಿದೆ, ನೀನ್ ನನ್ನ ಹಿಂದೆ ಬರ್ತೀಯ ಅಂತ ನಾನು ಕರ್ಕೊಂಡು ಹೋಗ್ತೀನಿ. ಬಿಡು, ನಾನು ಪೊಲೀಸರನ್ನ ಕಳಿಸಿ ಇದನ್ನ ಪೋಸ್ಟ್ ಮಾಸ್ಟರ್ ಕಳಿಸ್ತೀನಿ. ನೀನು ಆದಷ್ಟು ಬೇಗ ಅಕ್ಕ ನೋಡ್ಕೊಳ್ಳೋದು ಆಯ್ತಾ?
ಆಯ್ತು ತಮ್ಮ, ಆಯ್ತು ಆಯ್ತು ಆಯ್ತು.
ಸೂರ್ಯ, ನೀನು ರಾಮಣ್ಣ ಜೊತೆ
ಆಗ್ಲಿ, ಸರಿ.
ನೋಡು, ಅತ್ತಿಗೆ ಸಿಕ್ಕರೆ ನನ್ನ ಹತ್ರ ಕರ್ಕೊಂಡು ಬಂದ್ಬಿಡಿ.
ಕರ್ಕೊ ಬರ್ತಾನೆ, ಕರ್ಕೊ ಬರ್ತೆ ಕಣೋ.
ಗೋಪಿ, ಯಾಕೆ ಚಿಂತೆ ಮಾಡ್ತೀಯ? ನಾನು ಇದೀನಲ್ಲ, ರಾಮಣ್ಣ ಇದಾನಲ್ಲ.
ನಮ್ಮೆಲ್ಲರಿಗೂ ತುತ್ತು ಕೊಟ್ಟ ಅತ್ತಿಗೆ ಕಣೋ ಅವಳು. ಅವಳನ್ನು ಮರಿಲಿಕ್ಕೆ ಆಗ್ತದೆ ನಾವು. ಯಾವತ್ತು ಹೇಳಿದ್ರು ನಿಂದೇ ಸುದ್ದಿ ಕಣೋ ಅವಳು ಮಾತಾಡೋದು.
ಸರಿ ಸರಿ ರಾಮಣ್ಣ, ಸಿಕ್ಕಿದ್ರೆ ಬೇಗ ನನ್ನ ಹತ್ರ ಕರ್ಕೊಂಡು ಬಂದ್ಬಿಡಿ.
ಗೋಪಿಯನ್ನು ನೋಡ್ಬೇಕು, ಗೋಪಿಯನ್ನು ನೋಡ್ಬೇಕು, ನನ್ನ ಮಗನ ಸಮಾನ ಅಂತ ಹೇಳ್ತಿದ್ಲು. ಆಯ್ತು ಗೋಪಿ, ಆಯ್ತು ಗೋಪಿ.
ಆದಷ್ಟು ಬೇಗ ಬೇಲಿನ ವ್ಯವಸ್ಥೆ ಮಾಡ್ಬೇಕು ನಾವು.
ಹಾ ಹೌದು ಸೂರ್ಯ. ಹಾ
ಗೋಪಿ ವ್ಯವಸ್ಥೆ ನಾನು ನೋಡ್ಕೊತೀನಿ, ನೀವು ಆದಷ್ಟು ಬೇಗ ಅಕ್ಕನ ನೋಡ್ಕೊ.
ಆಯ್ತು ತಮ್ಮ, ಆಯ್ತು ತಮ್ಮ, ಬರ್ತೇನೆ.
ಗೋಪಿ.